ಆಮೇಲೆ ಇದು ಬಹಳಷ್ಟು ಮಂದಿ ಡ್ರೀಮ್ ಇರೈತಿ, ಬಸ್ ಹೊಡಿಬೇಕಂತೇಳಿ, KSRTC job ತಗೋಬೇಕಂತೇಳಿ. ಅದೇ ತರ ನನಗೂ ಇದೊಂಥರ childhood dream come true moment. ಅಂತೂ ಇಂತೂ ಮುದ್ದೇಬಿಹಾಳ ಎಂಟ್ರಿ ಕೊಟ್ಟೆ. ಅವ್ರಂತೂ ಲೊಕೇಶನ್ ಕಳಿಸ್ಲಿಲ್ಲ, ಕಾಲ್ ಮೇಲೆ ಹೇಳತ್ತಾರ. ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ಟ್ರಿಪ್ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ.
ಇದು ಬಂದ್ಬಿಟ್ಟು ಲೋಕಲ್ ಟ್ರಿಪ್ FLIPKART. ಸೊ ಸದ್ಯ ಈಗ ಮುಲ್ಲಾದಬ ಕಡೆ ಇದೀವಿ. ಒಟ್ಟ 4 ಗಾಡಿ ಬಂದ ಹುಬ್ಳಿಯಿಂದ ಲೋಡಿಂಗಿಗೆ. ಇದ್ರೊಳಗೆ ನಮ್ದು ಯಾವ ರೂಟ್ ಅಂತೇಳಿ ಕಂಪ್ನಿಗೆ ಹೋಗಿ ನೋಡೋಣ ಬರ್ರಿ.
ಟೈಮ್ ಆಗೈತಿ 1:30. ಈಗ ಡಾಕಿಗೆ ಹಚ್ಚಾತೀವಿ ಲೋಡಿಗೆ. ಇಲ್ಲೇ ಈಗ 22 ನಂಬರ್ ಡಾಕಿಗೆ ಲೋಡಿಂಗ್ ಹಚ್ಚಿದ್ವಿ. ಅದೊಂದು ಗಾಡಿ ಲೋಡಿಗೆ ಹಚ್ಚತೈತಿ 20 ನಂಬರಿಗೆ. ಸೊ ಸದ್ಯ ಟೈಮ್ ಆಗೈತಿ 2:30. ಈಗ ರೂಟ್ ಕೊಟ್ಟಾರ. ಸೊ ಈ ರೂಟ್ ಬಂದ್ಬಿಟ್ಟು ರೋಣ, ಕುಷ್ಟಗಿ, ಇಳಕಲ್, ಮುದ್ದೇಬಿಹಾಳ ಈ ಗಾಡಿ. ಇನ್ನೊಂದು ಇದು ಹಾವೇರಿ, ದಾವಣಗೆರೆ ಇದು ಕೊಟ್ಟಾರ. ಈ ಗಾಡಿ ರೂಟ್ ಬಂದ್ಬಿಟ್ಟು ಶಿರಾಳಕೊಪ್ಪ, ಸಾಗರ. ಇದು ಇಲ್ಲಿ ಹೋಗ್ಬೇಕಂತೇಳಿ ಪ್ಲ್ಯಾನ್ ಐತಿ. ಸೊ ಇಷ್ಟೆಲ್ಲ ರೂಟ್ನಾಗ ನನಗೆ ಫೈನಲ್ ಆಗಿದ್ದೆ ಅದೇ ಗಾಡಿ. ಎಲ್ಲೆಲ್ಲಿಗೆ ಅಂತಂದ್ರೆ ರೋಣ, ಕುಷ್ಟಗಿ, ಇಳಕಲ್, ಮುದ್ದೇಬಿಹಾಳ. ಈ ಗಾಡಿ ತೊಗೊಂಡು ಹೋಗೋಣ ಬರ್ರಿ. ಸೊ ಸದ್ಯಕ್ಕೆ ಪೇಪರ್ ಎಲ್ಲ ಬಂದು ಇನ್ನೇನು ಬಿಡ್ಬೇಕೀಗ, ಹೋಗುನಂತ ಬರ್ರಿ ಆರಾಮ್. ಸೊ ಅಲ್ಲಿಂದ ಕಂಪ್ನಿ ಬಿಟ್ಟವನ ಹೈವೇ ಹಿಡಿದ ಸೀದಾ ಧಾರವಾಡ ಒಳಗಡೆ ಬಂದೆ. ಈಗ ಸದ್ಯ ಓಲ್ಡ್ SP ಕಡೆ ಇದೀನಿ. ಟೈಮ್ 3:30. ಇಲ್ಲೇ ಲೆಫ್ಟ್ ಹೊಡೆದೆ ಸೀದಾ ಬ್ಯಾಟಿ ಮೇಲೆ ಹೋಗ್ಬಿಡೋಣಂತ. ಸೊ ನಮ್ದು ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟ ಈಗ ರೋಣ. ಸೊ ಹಂಗ ಹುಬ್ಳಿ ಕುಸ್ಗಲ್ ಮೇಲೆ ಬಂದ್ರೆ ಸುಮ್ಮನೆ ಟೈಮ್ ಹಿಡಿದೈತಿ. ಹಿಂಗೆ ಹೆಂಗಿದ್ರು ಟಾಪ್ ಆ್ಯಂಡ್ ಟಾಪ್ ರೋಡ್ ಮಾಡ್ಯಾರ, ಬಟ್ ನಡಕ್ ನಡಕ್ ಒಂದೊಂದ್ ಕಡೆ ಕೆಟ್ಟೈತಿ. ಆದ್ರೂ ಓಕೆ, ರೋಡ್ ಒಳಗೆ ಹೋಗ್ಬೋದ, ಅದಕ್ಕೆ ಹಿಂಗೆ ಹೊಂಟೀನಿ. ಸಣ್ಣಕ್ಕೆ ಮಳಿನೂ ಸ್ಟಾರ್ಟ್ ಆಗೈತೆ ನೋಡ್ರದ. ಬರ್ರಿ ನಾನ್ ಸ್ಟಾಪ್ ಹೋಗೋಣಂತ. ಸೊ 3:30 ಟೈಮ್ ಈಗ. ಒಂದು 5:30 ಮಟ ರೀಚ್ ಮಾಡಿಸ್ಬೇಕಂತೈತಿ. 5:30 ಮಟ ಡೌಟ್, ಬಟ್ 6 ಗಂಟೆ ಒಳಗಂದ್ರೂ ರೀಚ್ ಮಾಡಿಸ್ಬೇಕಂತೈತಿ. ಹೋಗೋಣಂತ ಬರ್ರಿ ಆರಾಮ್. ಅಲ್ಲಿಂದ ಸಾಂಗ್ ಕೇಳ್ಕೊಂತ ಬಂದೆ. ಒಂದ್ 2-3 ಸಾಂಗ್ ಕೇಳೋ ಮಟ್ಟ ಅಂದ್ರೆ ಹೆಬ್ಸೂರ್ ಬಂದೇ ಬಿಟ್ಟೆ. ಅದ ಹೆಂಗ್ ಬಂದೆ ನಂಗೂ ಗೊತ್ತಾಗ್ಲಿಲ್ಲ. ಬಟ್ ಸ್ಟಿಲ್ ನಡಕ್ ಒಂದೊಂದ್ ಎರಡು ಮೂರ್ ಕಡೆ ರೋಡ್ ಸರಿ ಇದ್ದಿದ್ದಿಲ್ಲ. ಸೊ ಇಲ್ಲೇನ್ ಮುಂದ್ ಗಾಡಿ ಹೊಂಟಿತ್ಲ, ಈ ಗಾಡಿ ಯಾ ಲೆವೆಲಿಗೆ ರೆಡಿ ಹಚ್ಚಾರ ನೋಡ್ರಿ. ಆಮೇಲೆ ಲೈಟಿಂಗ್ ವರ್ಕು ಮಸ್ತ್ ಮಾಡ್ಯಾರ. ದೂರಿಂದ ನೋಡಿದ್ರೆ ನಾ ಇದೇನ್ ಪಾವ ಹೊಂಟೈತೆ ಅನ್ಕೊಂಡೆ, ನೋಡಿದ್ರಿ 32 ಫೀಟ್ ಕಂಟೈನರ್. ಆಕ್ಚುಲಿ ಇದು ಕಂಟೈನರ್ ತರಾನೇ, ಬಟ್ ಕಂಟೈನರ್ ಅಲ್ಲ. ಮ್ಯಾಲ ಇದು ಪೂರ ಓಪನ್ ಇರುತ್ತೆ. ಇದನ್ನ ಭತ್ತ ಲೋಡ್ ಮಾಡಕ ಈ ತರ ಮಾಡ್ತಾರ. ನಮ್ಮ ಸೈಡ್ ಗಂಗಾವತಿ ಸೈಡ್ ಭಾಳ ಇದೆ ಆಕ್ಚುಲಿ.
ಸೊ ಸದ್ಯಕ್ಕೀಗ ನವಲ್ಗುಂದೆಲ್ಲ ಪಾಸ್ ಮಾಡ್ಕೊಂಡು ಈಗ ಇಲ್ಲಿಂದ ರೈಟ್ ತಗೊಂಡು ರೋಣ ಸೈಡ್ ಹೋಗ್ಬೇಕ. ರೋಣ ಇಲ್ಲಿಂದ ಎಷ್ಟಪ್ಪ, 50, 44 ಕಿಲೋಮೀಟರ್, 44 ಕಿಲೋಮೀಟರ್. ಸೊ ಕರೆಕ್ಟಾಗಿ ಧಾರವಾಡದಿಂದ 45 ನಿಮಿಷಕ್ಕೆ ಇದಕ್ಕೆ ಬಂದೆ, ಎಲ್ಲಿಗೆ, ನವಲ್ಗುಂದಕ್ಕೆ. ಇಲ್ಲಿಂದ ಒಂದು ತಾಸ ನೋಡೋಣಂತ. ಹೆಂಗಿದ್ರೆ ಟಾಪ್ ಆ್ಯಂಡ್ ಟಾಪ್ ರೋಡ್ ಐತಿ. ಇದಲ್ಲ ಇದಲ್ಲ, ಮುಂದೈತಿ ಮುಂದೈತಿ ಸ್ವಲ್ಪ ಅಷ್ಟೇ. ಹಂಗೆ ಮುಂದೆಲ್ಲ ಟಾಪ್ ಆ್ಯಂಡ್ ಟಾಪ್ ರೋಡ್ ಐತಿ, ಆರಾಮಾಗಿ ಹೋಗ್ಬೋದು. ಬರ್ರಿ ಹೋಗೋಣಂತ. ಮಾರ್ನಿಂಗ್ ಮೀಟಿಂಗ್ ನಡ್ದೈತಿ ಬೈ ರೋಡ್ ನಡಕ್. ಸೊ ಸದ್ಯಕ್ಕೀಗ ರೋಣ ಒಳಗಡೆ ಬಂದೆ. ಟೈಮ್ ಆಗೈತಿ ಎಕ್ಸಾಕ್ಟ್ 5:20. ಧಾರವಾಡ ಬಿಟ್ಟಾಗ ಎಷ್ಟಾಗಿತ್ತು ಅಂದ್ರೆ 3:30 ಆಗಿತ್ತು. ಏನಿಲ್ಲ ಅಂತಂದ್ರು 1 ತಾಸು 50 ನಿಮಿಷಕ್ಕೆ ಬಂದೆ. ಆ್ಯಕ್ಚುಲಿ ಅಲ್ಲಿ ಟ್ರೈನ್ ಬಂತಲ್ಲ, ಅದಕ್ಕೊಂದು 10 ಮಿನಿಟ್ ಲೇಟ್ ಆತ. ಅದೇನು ಚಲೋ ಪಿಕಪ್ ತೊಗೊಂಡಿನಿ. ಹಿಂಗೆ ಮುಂದೆ ಹೋದ್ರೆ ನಮ್ಮ ವೈಭವ್ ಬ್ರೋ ಅಂಗಡಿ ಇಲ್ಲೇ ಇಲ್ಲಿ ರೈಟಿಗೆ ಐತಿ. ಬರ್ರಿ, ಪಾಯಿಂಟ್ ಹೋದಿಂದ ಸಿಗ್ತೀನಂತ. ರೋಣ ಪಾಯಿಂಟಿಗೆ ರೀಚ್ ಆದೆ. ಇಲ್ಲಿ ಬಂದು ಇಲ್ಲಿ ಇದು ಅನ್ಲೋಡಿಂಗ್ ಮುಗೀತ. ಇಲ್ಲಿಂದ ನೆಕ್ಸ್ಟ್ ಈಗ ಸೆಕೆಂಡ್ ಪಾಯಿಂಟಿಗೆ ಹೋಗ್ಬೇಕು. ಸೊ ನಮ್ದೀಗ ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು ಕುಷ್ಟಗಿಗೆ. ಇಲ್ಲಿಂದ ಒಂದು 50 ಕಿಲೋಮೀಟರ್ನೂ ಐತಿ, ಒಂದು ತಾಸೊಳಗೆ ಹೋಗೋದೆ. ಬೇಜಾರೇನಂದ್ರೆ ಇಲ್ಲಿ ರೋಣಕ್ಕೆ ಬಂದ ವೈಭವ್ ಬ್ರೋನ್ ಮೀಟ್ ಆಗ್ಲಾರ್ದ ಹೊಂಟೀನಿ. ಆಮೇಲೆ ವಾಪಸ್ ಬರೋ ಮುಂದೆ ಗಜೇಂದ್ರಗಢದಿಂದ ಹಿಂಗೆ ರೋಣ ಬಂದ ಹೋಗ್ಬೋದ. ಬರ್ರಿ, ಸದ್ಯಕ್ಕೀಗ ಫಸ್ಟ್ ನಮ್ದು ಸೆಕೆಂಡ್ ಲೊಕೇಶನ್ಗೆ ಹೋಗೋಣಂತ, ಸೆಕೆಂಡ್ ಪಾಯಿಂಟಿಗೆ. ಸುಸ್ವಾಗತ ಪುರಸಭೆ ಕುಷ್ಟಗಿ. ಇನ್ನೊಂದು 4-5 ಕಿಲೋಮೀಟರ್ ಉಳಿದೈತಿ ನಮ್ಮ ಸೆಕೆಂಡ್ ಪಾಯಿಂಟ್. ಪಟ್ ಪಟ್ ಹೋಗೋಣಂತ ಬರ್ರಿ. ಅಲ್ಲಿಂದ ಸೀದಾ ಸೆಕೆಂಡ್ ಪಾಯಿಂಟ್ ಲೊಕೇಶನ್ಗೆ ಬಂದೆ. ಇಲ್ಲೇನೋ ಆಲ್ಮೋಸ್ಟ್ ಗಾಡಿ ಅನ್ಲೋಡ್ ಆಯ್ತು ಈಗ. ಕುಷ್ಟಗಿ ಖಾಲಿ ಮಾಡ್ಕೊಂಬಂದೆ. ಇಲ್ಲಿಂದ ಈಗ ನಮ್ದು ಮೂರನೇ ಪಾಯಿಂಟ್ ಇಳಕಲ್ ಕಡೆ ಹೋಗ್ಬೇಕ. ಇಲ್ಲಿಂದ ಒಂದು 20-25 ಕಿಲೋಮೀಟರ್ ಐತಿ. ಇದೇನು ಕಾಣದೈತಿಲ್ಲ ಮ್ಯಾಲಿಂದ ಬ್ರಿಡ್ಜ್, ಇದನ್ನ ಹತ್ತಿ ಹೋಗ್ಬೇಕು ಈಗ.
ಇಲ್ಲಿಂದ ಈಗ ಹೈವೇ ಹತ್ತಿ ಹೋಗುವ.
सुनता नहीं मैं ज्यादा बोले जो जहां मेरे दिल में बड़ी है शांति। मैं जिंदगी की विंडो सीट पे चला हूँ दिल की मस्त बीट पे।
ಸೊ ಇಲ್ಕಲ್ಲಿಗೆ ಬಂದ್ವಿ. ಮೊದ್ಲೇ ಅವ್ರಿಗೆ ಕಾಲ್ ಮಾಡಿ ಲೊಕೇಶನ್ ಇಸ್ಕೊಂಡಿದ್ದೆ. ಇಲ್ಲೇ ಲೆಫ್ಟ್ ಹೊಡೆದ ಇಲ್ಲಿಂದ ಒಂದು 200-300 ಮೀಟರ್ಸ್ ಐತೆ ಅಷ್ಟೇ.
Turn left onto Main Road, then turn right onto School Road.
ಬರ್ರಿ, ಪಾಯಿಂಟ್ ಹೋಗೇ ಸಿಗ್ತೀನಂತೀಗ. ಫೈನಲಿ ನಮ್ದು ಥರ್ಡ್ ಪಾಯಿಂಟ್ ಇಲ್ಕಲ್ಲಿಗೆ ಬಂದೆ. ಅನ್ಲೋಡ್ ಮಾಡತ್ತಾರೆ. ಸೊ ಇಲ್ಕಲ್ಲು ಖಾಲಿ ಐತೆ. ಇನ್ನೇನು ಈಗ ಲಾಸ್ಟ್ ಒಂದೇ ಪಾಯಿಂಟ್ ಉಳಿತ, ಮುದ್ದೇಬಿಹಾಳ. ಬರ್ರಿ ಹೋಗೋಣಂತ. ಇಲ್ಲಿಂದ ಮತ್ತೀಗ ಅದೇ ಹೈವೇ ಹಿಡ್ದು ಹುನ್ಗುಂದಿ ಹೋಗಿ ಹುನ್ಗುಂದಿಂದ ರೈಟ್ ಹೊಡೆದು ಮುದ್ದೇಬಿಹಾಳ ಕಡೆ ಹೋಗ್ಬೇಕ. ಇಲ್ಲಿಂದ ಎಷ್ಟು ಒಂದು 60 ಕಿಲೋಮೀಟರ್ ಇರ್ಬೋದು, 50-60 ಕಿಲೋಮೀಟರ್ ಐತಿ. ಈಗ ಟೈಮ್ ಆಗೈತಿ ಕರೆಕ್ಟ್ 8:20. 9:30 ಮಟ ಅಂದ್ರ ಖಾಲಿ ಮಾಡಿ ಹೊರಗೆ ಬರ್ಬೇಕು ಮುದ್ದೇಬಿಹಾಳದಿಂದ. ಬರ್ರಿ ಹೋಗೋಣಂತ. ಹುನಗುಂದಿಂದ ರೈಟ್ ತಗೊಂಡ ಮುದ್ದೇಬಿಹಾಳ ರೋಡಿಗೆ ಮುಂದ್ ಬಂದೆ ಹಂಗೆ. ಈಗ ಕೂಡಲ್ ಸಂಗಮ. ಸೊ ಇಲ್ಲಿ ಲೆಫ್ಟ್ ಆ ಕಡೆ ಇರೋದೆಲ್ಲ ಕೂಡಲ್ ಸಂಗಮ. ಈ ಬ್ರಿಡ್ಜ್ ಮೇಲೆ ಅದೇನೀಗ. ಅಂತೂ ಇಂತೂ ಮುದ್ದೇಬಿಹಾಳ ಎಂಟ್ರಿ ಕೊಟ್ಟೆ. ಅವ್ರಂತೂ ಲೊಕೇಶನ್ ಕಳಿಸ್ಲಿಲ್ಲ, ಕಾಲ್ ಮೇಲೆ ಹೇಳತ್ತಾರ. ನೋಡೋಣಂತ ಬರ್ರಿ. ಇಲ್ಲಿ ಬಸವೇಶ್ವರ ಸರ್ಕಲಿಂದ ರೈಟ್ ಹೊಡೆದು ಸೀದಾ ಬಾ ಅಂದ್ರು. ಸೀದಾ ನಿಮ್ಮ ಪಾಯಿಂಟಿಗೆ ರೀಚ್ ಆದಿಂದನೇ ಸಿಗ್ತೀನಿ ಈಗ. ಸೊ ಫೈನಲಿ ಲಾಸ್ಟ್ ಪಾಯಿಂಟ್ ಮುಗೀತ. ಇನ್ನೇನೀಗ ಡೈರೆಕ್ಟ್ ಇಲ್ಲಿಂದ ಧಾರವಾಡ ಹೋಗೋದೆ. ಹೆಂಗೆ ಬಂದ್ವಲ್ಲ ಹಂಗೆ ಹೋಗೋದೀಗ. ಸೊ ಬರೋ ಮುಂದೆ ಹೆಂಗೆ ಬಂದ್ವಲ್ಲ ಹಂಗೆ ಹೋಗೋದೀಗ ರೋಡ್ ಮೇಲೇನೆ. ಬರ್ರಿ ಹೋಗೋಣಂತ. ಮೊದ್ಲು ಹೋಗಿ ನಾಷ್ಟ ಮಾಡ್ಬೇಕ. ನಾಷ್ಟ ಮಾಡಿ ಈಗ ಏನಿದ್ರು ಮುಂದಿಂದ ಬರ್ರಿ ಹೋಗೋಣಂತ. ಮುದ್ದೇಬಿಹಾಳ ಬಿಟ್ಟಾಗಿಂದ ಎಲ್ಲೂ ನಾಷ್ಟ ಸಿಗ್ಲಿಲ್ಲ ಕರೆಕ್ಟಾಗಿ. ಸೊ ಮತ್ತೆ ಹಂಗೆ ಹೊಂಟೇನಿ. ಈಗ ಮತ್ತೆ ಇದಾಗಿಲ್ಲ ಬ್ರಿಡ್ಜ್ ತೋರ್ಸೋದ್ರಿಂದ ಅದೇ ಬ್ರಿಡ್ಜ್ ಕಡೆ ಬಂದೆ. ಈಗ ಅಲ್ಲೇನ್ ಕಾಣದಲ್ಲ ದೂರ. ಸೊ ಇಲ್ಲೈತ್ ನೋಡ್ರಿ ಅದ, ಇದೇ ಕೂಡಲ್ ಸಂಗಮ ಗುಡಿ ಇದು. ಹಂಗೆ ಮುಂದೆ ಇಲ್ಲಿ ಹುನಗುಂದ ದಾಟಿಂದ ಒಂದು ನಾಷ್ಟಾ ಅಂಗಡಿ ಸಿಕ್ತ. ನಾಷ್ಟಾ ಮಾಡು ಅಂತೇಳಿ ಬಂದೆ. ಇವತ್ತು ನಾಷ್ಟಾ ಬಂದ್ಬಿಟ್ಟೆ ಇಡ್ಲಿ ವಡ. ಇಲ್ಲೇ ಹೈವೇಕ್ ಗಾಡಿ ಸೈಡ್ ಹಾಕಿ ನಾಷ್ಟಾ ಐತೆ. ಏನ್ ಇಲ್ಲಿಂದ ಇನ್ನಿಂಗ್ ನಾನ್ ಸ್ಟಾಪ್ ಹೋಗ್ಬೇಕೀಗ. ನಾನ್ ಸ್ಟಾಪ್ ರೋಣಕ್ಕೆ ಹೋಕ್ಕೇನಿ.
ರೋಣದಲ್ಲಿ ನಮ್ಮ ಬ್ರೋನ್ ಬೆಟ್ಟಾಗಿ ಸೀದಾ ಧಾರವಾಡಕ್ಕೆ ಹೋಗುದೆ. ಧಾರವಾಡಕ್ಕಲ್ಲ, ಹುಬ್ಳಿಗೆ. ಹುಬ್ಳಿಗೆ ಯಾಕಂತೇಳಿ ಮುಂದೆ ಹೇಳ್ತೇನೆ, ಬರ್ರಿ ಹೋಗೋಣಂತ. ಸೊ ನಾಷ್ಟ ಅಂತೂ ಪದ್ಧತಿ ಐತೆ. ಇಲ್ಲಿಂದ ಈಗ ನಾನ್ ಸ್ಟಾಪ್ ಹೋಗೋಣಂತ ರೋಣ ಮಠ. ಅಲ್ಲಿ ಮಠ ಆರಾಮ್ ಮಾತಾಡ್ಕೊಂತ ಹೋಗೋಣಂತೆ. ಯಾಕಂದ್ರೆ ನನಗೂ ಭಾಳಷ್ಟು ಶೇರ್ ಮಾಡೋದೈತಿ ನಿಮ್ ಜೊತೆ. ಏನಪ್ಪಾ ಅಂತಂದ್ರೆ, ಸೊ ಲಾಸ್ಟ್ 3 ವಾರದಿಂದ ನೀವು ನೋಡ್ದಂಗ ಕಂಟಿನ್ಯೂ KSRTC ಬಸ್ಸಿಂದ ಐತೆ. ನನ್ನ ಪೋಸ್ಟ್ ಆಗಿರ್ಬೋದ, ಸ್ಟೋರೀಸ್ ಆಗಿರ್ಬೋದ, ರೀಲ್ ಆಗಿರ್ಬೋದ. ಸೊ ಇದು ನನಗೆ ಹೆಂಗ್ ಅಂತಂದ್ರೆ ಒಂಥರ childhood dream come true moment. So ಭಾಳ ಜನ ನಂಗೆ ಮೆಸೇಜ್ ಮಾಡಿದ್ರಿ ಇನ್ಸ್ಟಾಗ್ರಾಮ್ ಒಳಗಡೆ, ಏನಂತಂದ್ರೆ ಬೈ KSRTC vlog ಮಾಡಿ ಹಾಕಂತೇಳಿ. ಸುಮಾರು ಏನಿಲ್ಲ ಒಂದು 50-60 ಮೆಸೇಜಸ್ ಬಂದಿದ್ವು. ಬಟ್ ನಾನು ವಿಡಿಯೋ ಮಾಡಕ್ ಮಾಡ್ಲಿಲ್ಲ, ಯಾಕಂತಂದ್ರೆ ಗೌರ್ಮೆಂಟ್ ವೆಹಿಕಲ್ ಆಗತ್ತೆ ಅಂತೇಳಿ. ಆಮೇಲೆ ಇದು ಭಾಳಷ್ಟು ಮಂದಿ ಡ್ರೀಮ್ ಇರೈತಿ, ಬಸ್ ಹೊಡಿಬೇಕಂತೇಳಿ, KSRTC job ತಗೋಬೇಕಂತೇಳಿ. ಅದಷ್ಟೇ ಅಲ್ಲ, ನಾವು ಸಣ್ಣವ್ರಿದ್ದಾಗ ಆಗತ್ತೆ ಬಸ್ ಒಳಗೆ ಕುಂತಾಗ ನಾವು ಒಂದಿಲ್ಲ ಒಂದಿನ ದೊಡ್ಡವ್ರಾದ್ಕೊಳ್ಳಿ ಬಸ್ ಹೊಡಿಬೇಕಂತೇಳಿ ಒಂದ್ ಪಾಯಿಂಟ್ ಆಫ್ ಟೈಮರ್ ನಮ್ಗೆ ಅನ್ಸಿರತಿ. ಅದೇ ತರ ನನಗೂ ಇದೊಂಥರ childhood dream come true moment. ಆಮೇಲೆ ನನಗೆ ಭಾಳ ಲಕ್ಕಿ ಅನಿಸೈತಿ, ನನಗೆ ಬಸ್ ಹೊಡ್ಯಾಕ ಸಿಕ್ಕಿದ್ದ ಒಂಥರ ಅದೃಷ್ಟ. ನೋಡೋಣಂತ ಮುಂದೆ ಮತ್ತೊಂದ್ 2-3 ಟ್ರಿಪ್ ಸಿಕ್ತಂತಂದ್ರ KSRTC ಬಸ್ಸದ ಫುಲ್ ರಿವ್ಯೂ ಮಾಡ್ತೀನಂತೆ. ಒಳಗಡೆ ಏನೇನು ಹೊಸ ಫೀಚರ್ಸ್ ಬಂದಿದ್ದಾವ, ಒಳಗಡೆ ಹೆಂಗ್ ಹೆಂಗೈತಿ ಅಂತೇಳಿ ಎಲ್ಲ ತೋರಿಸ್ತೀನಂತೆ ಡೀಟೇಲ್ ಆಗಿ. ಆಮೇಲೆ ಯೂಟ್ಯೂಬ್ ವಿಡಿಯೋಸ್ ಬಗ್ಗೆ ಹೇಳ್ಬೇಕಂದ್ರೆ ರೆಸ್ಪಾನ್ಸ್ ಚಲೋನ ಬರತೈತಿ. ಆಮೇಲೆ ಈಗ ಸದ್ಯದ ಮಟ್ಟಿಗೆ ನನ್ನ ತಲೆ ಒಳಗಡೆ ಏನು ನಂಬರ್ಸ್ ಬಗ್ಗೆ ಅಷ್ಟೇನು ಫೋಕಸ್ ಇಲ್ಲ. ಅಂದ್ರೆ ವ್ಯೂಸ್ ಆಗಿರ್ಬೋದು, ವ್ಯೂಸ್ ಅದು ಆಗಿರ್ಬೋದು, ಅಷ್ಟೇನು ಫೋಕಸ್ ಇಲ್ಲ. ನೋಡೋಣಂತ ಆರಾಮ್ ಹೋಗು ಆಗ್ಲಿ. ನನ್ನ ಕಡೆ ನನ್ನ ಕೈಲಿ ಆದಷ್ಟು ವಿಡಿಯೋಸ್ ಹಾಕೊಂತನ ಹೋಗ್ತೀನಿ. ಯಾವ್ದಾದ್ರು ಪಾಸಿಬಲ್ ಐತ್ಲ ಅವನ್ನೆಲ್ಲ ವಿಡಿಯೋಸ್ ಮಾಡ್ಕೊಂತ ಹೋಗ್ತೀನಂತೆ. ನೋಡ್ರಿ, ನಿಮ್ ಜೊತೆ ಮಾತಾಡ್ಕೊಂತ ರೋಣ ಹೆಂಗ್ ರೀಚ್ ಆದೆ ನಂಗೆ ಗೊತ್ತಾಗ್ಲಿಲ್ಲ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ರೋಣ ಎಂಟ್ರಿ ಕೊಡತ್ತೀನಿ ಈಗ. ಬಂದ್ ಹಂಗ ಸೀದಾ ಬಂದ ಇಲ್ಲಿ ನಮ್ ಬ್ರೋ ಶಾಪ್ ಕಡೆ ಬಂದೆ. ಇಲ್ಲಿ ರಿವರ್ಸ್ ಇಲ್ಲೇ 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 ಹೊಡ್ಬಿಡು.
Many hours later.
ನಮ್ಮ ಬ್ರೋನ್ ಬೆಟ್ಟಾಗಿ, ನಮ್ಮ ಕಸಿನ್ ಬೆಟ್ಟಾಗಿ ಈಗ ರೋಣಿಂದ ಎಬ್ಸತ್ತೀನಿ. ಸೊ ಅಲ್ಲಿಂದ ರೋಣ್ ಬಿಟ್ಟವನ ಇಲ್ಲಿ ಹೆಬ್ಸೂರ್ ಕಡೆ ಬಂದು ನಿಂತಿದ್ದೆ. ಯಾಕಂದ್ರೆ ಧಾರವಾಡಕ್ಕೆ ಹೋಗೋದು ಏನು ಹುಬ್ಳಿಗೆ ಹೋಗೋದು ಸ್ವಲ್ಪ ಡೌಟ್ ಇತ್ತು, ಅದಕ್ಕೆ ಕೇಳಾಕಂತೇಳಿ ನಿಂತಿದ್ದೆ ಇಲ್ಲಿ. ಸೊ ಯಾಕಂದ್ರೆ ಈ ಗಾಡಿ ಬಂದ್ಬಿಟ್ಟು delivery.com ಅದ. ನಿನ್ನೆ ಅರ್ಜೆಂಟ್ ಇದ್ದಿದ್ರಿಂದ ಫ್ಲಿಪ್ಕಾರ್ಟಿಗೆ ಬಂದಿತ್ತು ಇದು ಗಾಡಿ. ಸೊ ಅದಕ್ಕೀಗ ಫೈನಲ್ ಏನಂತಂದ್ರೆ ಈಗ delivery.comಗೆ ಹೋಗೋದೈತಿ. ಬರ್ರಿ ಅಲ್ಲಿ ಹೋಗೋಣ ಅಂತ. ಸೊ ಫೈನಲಿ delivery.com ಆಫೀಸಿಗೆ ಬಂದೇವು ಇಲ್ಲಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣಂತ. ಆಮೇಲೆ ನಮ್ಮ ಡ್ಯೂಟಿನೂ ಇಲ್ಲಿಗೆ ಮುಗೀತೆ. So next video next trip ಒಳಗೆ ಸಿಗೋಣಂತ. ಅಲ್ಲಿ ಮಟ್ಟ ಡ್ರೈವ್ ಸೇಫ್, ಬಾಯ್. ಆಮೇಲೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಸಿಗೋಣಂತ.